ಹಾಯ್ ಫ್ರೆಂಡ್ಸ್, ನಾನು ರೂಪಾ, ನಮ್ಮ ಸಾಧನೆಯಿಂದ. ಸೊ ಇವತ್ತಿನ ಕ್ಲಾಸಲ್ಲಿ ನಮ್ಮ 16th part GK ಕ್ವಶನ್ಸನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀವಿ. ಸೊ ಈವರೆಗೂ already we finished part 15, that means 150th ಕ್ವಶನ್ವರೆಗೂ ಕೂಡ ನಾವು ಡಿಸ್ಕಸ್ ಮಾಡಿದ್ದೀವಿ. ಸೊ ಯಾರಿನ್ನೂ ಆ ಎಲ್ಲ ಕ್ವಶನ್ಸನ್ನು, ಆ ಎಲ್ಲ ಪ್ರಶ್ನೆಗಳನ್ನು ಅನಲೈಸಿಸ್ ಮಾಡಿಲ್ಲ, ಯಾವುದು ನಾವು ಓದ್ಕೊಂಡಿಲ್ಲ, ಅದಷ್ಟೂ ಕೂಡ ಒಂದ್ಸಲ ಕ್ವಿಕ್ ಲುಕ್ ಅಂತ ಮಾಡಿ ನೆಕ್ಸ್ಟು ಈ ವಿಡಿಯೋವನ್ನು ನೋಡಿ, because they also containing important sector questions that will be helpful for upcoming exams ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರಿನ್ನೂ ನಮ್ಮ ಸಾಧನಾ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋ ಮೂಲಕ ನೋಟಿಫೈ ಆಗಿ ಅಂತ ಹೇಳ್ತಾ, so today's first question is 151, 151ನೇ ಪ್ರಶ್ನೆ. ಮೌಂಟ್ ಫ್ಯೂಜಿ ಇತ್ತೀಚೆಗೆ ಹಿಮರಹಿತವಾಗಿ ಉಳಿದಿದೆ, ಇದು ಯಾವ ದೇಶದಲ್ಲಿದೆ? ಸೊ ಇದು ಜಪಾನ್ನಲ್ಲಿದೆ. ಸೊ ಮೌಂಟ್ ಫ್ಯೂಜಿ ಅಂದ ತಕ್ಷಣ ನಮಗೆ ನೆನಪಾಗ್ಬಿಡತ್ತೆ ಜಪಾನ್ ಅಂತ. ಸೊ ಏನಿದು ಅಂತ ಹೇಳಿ ನೋಡೋದಾದ್ರೆ, ನಾವು ಜಪಾನ್ನ ಮೌಂಟ್ ಫ್ಯೂಜಿಯು 130 ವರ್ಷಗಳ ಹಿಂದೆ ದಾಖಲೆಗಳು ಪ್ರಾರಂಭವಾಗಿನಿಂದ ಹಿಮವಿಲ್ಲದೆ ಸುದೀರ್ಘ ಅವಧಿಯ ನಂತರ ತನ್ನ ಮೊದಲ ಹಿಮಪಾತವನ್ನು ಕಂಡಿದೆ. That means ಇದೇನಾಗಿದೆ ಅಂತ ಹೇಳಿದ್ರೆ, ಸುಮಾರಷ್ಟು ದಿನಗಳವರೆಗೂ ಸಹ, ಸುಮಾರಷ್ಟು ಕಾಲ ಅಂತಾನೆ ಹೇಳ್ಬೋದು, ಸುಮಾರಷ್ಟು ವರ್ಷಗಳವರೆಗೂ ಸಹ ಈ ಒಂದು ಹಿಮಪಾತವಿಲ್ಲದೇನೆ ಅಥವಾ ಹಿಮವಿಲ್ಲದೇನೆ ಏನಾಗಿತ್ತು ಅಂತ ಹೇಳಿದ್ರೆ, ಸುಮಾರಷ್ಟು ಜನ್ರೇಷನ್ಸ್ ಅದರ ಲೈಫ್ ಸೈಕಲ್ನ ಕಂಪ್ಲೀಟ್ ಮಾಡ್ತಾ ಬಂದಿತ್ತು. ಬಟ್ 130 ವರ್ಷಗಳ ಹಿಂದಿನಿಂದ ಕೂಡ ಇದು ಇರಲಿಲ್ಲ. ಬಟ್ ಇತ್ತೀಚೆಗೆ ಪ್ರಸ್ತುತವಾಗಿ ಅಂತ ಹೇಳಿದ್ರೆ 2024ರಲ್ಲಿ, ನಮ್ಮ ಪ್ರೀವಿಯಸ್ ಇಯರಲ್ಲಿ ನಿರೀಕ್ಷೆಗಿಂತ ಒಂದು ತಿಂಗಳ ನಂತರ ಜಪಾನ್ನ ಅತ್ಯುನ್ನತ ಶಿಖರದಲ್ಲಿ, ಸೊ ದೊಡ್ಡ ಶಿಖರದಲ್ಲಿ ಹಿಮ ಬಿದ್ದಿತು. ಏಕೆಂದರೆ ದೇಶವು ತನ್ನ ಅತ್ಯಂತ ಬೇಸಿಗೆಯಿಂದ ಚೇತರಿಸಿಕೊಳ್ಳುತ್ತಿದೆ. ಸೊ ಅಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, summer season before 1 month start ಆಗಿದ್ರಿಂದ ಸೊ ಬಿಸಿಲಿನ ತಾಪವನ್ನು ಕಡಿಮೆ ಮಾಡೋದಕ್ಕೋಸ್ಕರ ಇದು ಉಂಟಾಗಿದೆ ಅಂತ ಹೇಳಿ ರೆಕಾರ್ಡ್ ಆಗಿದೆ. ಸೊ ಫ್ಯೂಜಿ ಸ್ಯಾನ್ ಎಂದು ಕರೆಯಲ್ಪಡುವ ಮೌಂಟ್ ಫ್ಯೂಜಿ ಜಪಾನ್ನ ಅತ್ಯಂತ ಎತ್ತರದ ಪರ್ವತ. ಸೊ ಇದರ ಎತ್ತರ ಬಂದು 3776, 3776 ಮೀಟರ್ ಎತ್ತರದಲ್ಲಿದೆ. ಸೊ ಇದು ಪೆಸಿಫಿಕ್ ಕರಾವಳಿಯ ಸಮೀಪದಲ್ಲಿದೆ. ಸೊ ಪೆಸಿಫಿಕ್ ಓಷಿಯನ್ ಅಂತ ನಾವೇನು ಹೇಳ್ತೀವಿ, ಸೊ ಅದಕ್ಕೆ ಸಮೀಪವಾಗಿ ಇದೆ. So this is all about Mount Fuji ಅಂತ ಹೇಳಿ ಕರಿತೀವಿ. ಸೊ ಇದು ಪ್ರಮುಖವಾಗಿ ನಾವು ನೆನ್ಪಿಟ್ಕೋಬೇಕಾಗಿರೋದು 130 ಇಯರ್ಸ್ ದಾಖಲೆ ರೆಕಾರ್ಡ್ ಆಗಿರೋದು. ಸೊ ಅದಾದಮೇಲೆ ಅತ್ಯಂತ ಹೆಚ್ಚಿನ ಬಿಸಿಲಿನ ತಾಪ ಉಂಟಾಗಿ ನೆಕ್ಸ್ಟ್ ಫ್ಯೂಜಿ ಸ್ಯಾನ್ ಅಂತಾನೂ ಕೂಡ ಈ ಮೌಂಟ್ ಫ್ಯೂಜಿಯನ್ನು ಕರೀತಾರೆ. That means Mount ಫ್ಯೂಜಿಯನ್ನು ಫ್ಯೂಜಿ ಸ್ಯಾಟ್ ಅಂತಾನೂ ಕೂಡ ಕರೀತಾರೆ. ಸೊ ಇದು ಅತ್ಯಂತ ಎತ್ತರದ ಶಿಖರವಾಗಿದೆ. ಎಷ್ಟು ಎತ್ತರದಲ್ಲಿದೆ ಅಂತ ಹೇಳಿದ್ರೆ 3776 ಮೀಟರ್ನಷ್ಟು ಎತ್ತರದಲ್ಲಿದೆ. ಸೊ ಪೆಸಿಫಿಕ್ ಕರಾವಳಿಯ ಸಮೀಪದಲ್ಲಿ ಇದು ಇರ್ತಕ್ಕಂಥದ್ದು. Please note down that focused point at least ಅಂತ ಹೇಳ್ತಾ. ಸೊ 152, 152ನೇ ಪ್ರಶ್ನೆ, ಇತ್ತೀಚೆಗೆ ಯುನೆಸ್ಕೋ ಮಾನ್ಯತೆ ಪಡೆದ ಶ್ರೀ ಇಡಗುಂಜಿ ಯಕ್ಷಗಾನ ಮಂಡಳಿ ಕೆರೆಮನೆ ಇದು ಯಾವ ರಾಜ್ಯವಾಗಿದೆ? ಸೊ ಎಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ಯುನೆಸ್ಕೋ ಮಾನ್ಯತೆ ಪಡೆದಂತಹ ಇಡಗುಂಜಿ ಯಕ್ಷಗಾನ ಮಂಡಳಿ ಕೆರೆಮನೆ. ಸೊ ಈ ಒಂದು ಪ್ಲೇಸು ನಮ್ಮ ಕರ್ನಾಟಕದಲ್ಲಿ ಕಂಡು ಬರುತ್ತೆ. ಸೊ ಇಲ್ಲಿ ಶ್ರೀ ಇಡಗುಂಜಿ ಮಹಾಗಣಪತಿ, ಸೊ ಗೊತ್ತಿದೆ ಇಡಗುಂಜಿ ಏನಕ್ಕೆ ಫೇಮಸ್ ಅಂತ, ಗಣಪತಿ ಟೆಂಪಲಿಗೋಸ್ಕರ. ಸೊ ಇಲ್ಲಿ ಶ್ರೀ ಇಡಗುಂಜಿ ಮಹಾಗಣಪತಿ ಯಕ್ಷಗಾನ ಮಂಡಳಿ ಅಥವಾ ಸರಳವಾಗಿ ಕೆರೆ ಮನೆ ಯಕ್ಷಗಾನ ತಂಡವು ಭಾರತದ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆಧಾರಿತ ಯಕ್ಷಗಾನ ತಂಡವಾಗಿದೆ. So we already know that Idagunji Ganesha ಅಂತ ಹೇಳಿ. ಸೊ ಇಡಗುಂಜಿ ಗಣೇಶ ಯಕ್ಷಗಾನ ಮಂಡಳಿ ಅಥವಾ ಕೆರೆಮನೆ ಯಕ್ಷಗಾನ ತಂಡ. So where exactly Keremane located? So ಅದು ಎಲ್ಲಿ ಕಂಡು ಬರುತ್ತೆ ಅಂತ ಹೇಳಿದ್ರೆ ನಮ್ಮ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಂಡು ಬರುತ್ತೆ. ಓಕೆ, ಇದನ್ನ 1934ರಲ್ಲಿ ಕೆರೆಮನೆ ಶಿವರಾಮ ಹೆಗಡೆಯವರು ಪ್ರಾರಂಭಿಸಿದರು. ಸೊ ಇದನ್ನ ಕೆರೆಮನೆ ಶಿವರಾಮ್ ಹೆಗಡೆ ಅವರು 1934ರಲ್ಲಿ ಏನ್ ಮಾಡ್ತಾರೆ, ಪ್ರಾರಂಭ ಮಾಡ್ತಾರೆ. ಅವರು ಈ ಕಲಾ ಪ್ರಕಾರದ ಪ್ರತಿಪಾದಕರಾಗಿದ್ದಾರೆ ಮತ್ತು ರಾಷ್ಟ್ರಪತಿ ಪ್ರಶಸ್ತಿಯನ್ನ ಗೆದ್ದ ಮೊದಲ ಯಕ್ಷಗಾನ ಕಲಾವಿದರಾಗಿದ್ದಾರೆ. ಸೊ ಈ ಒಂದು ಕಲಾ ಪ್ರಕಾರದಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ ಕೆರೆಮನೆ ಶಿವರಾಮ್ ಹೆಗಡೆ ಅವರು ಇನ್ the year of 1934 ಈ ಒಂದು ಯಕ್ಷಗಾನ ತಂಡವನ್ನ ಪ್ರಾರಂಭ ಮಾಡ್ತಾರೆ ಉತ್ತರ ಕನ್ನಡ ಜಿಲ್ಲೆಯ ಕೆರೆಮನೆಯಲ್ಲಿ. So that prefix right now added this one ಅಂತ ಹೇಳಿ ಕರಿತೀವಿ, ಕೆರೆಮನೆ ಯಕ್ಷಗಾನ ಕಲಾ ತಂಡ ಅಂತ ಹೇಳಿ. ಸೊ ಈ ಒಂದು ಕಲಾ ಪ್ರಕಾರದ ಪ್ರತಿಪಾದಕರು ಯಾರಾಗಿರ್ತಾರೆ? ಶಿವರಾಮ್ ಹೆಗಡೆ ಅವರು. ಸೊ ಅವರು ರಾಷ್ಟ್ರಪತಿ ಪ್ರಶಸ್ತಿಯನ್ನ ಮೊದಲ ಬಾರಿಗೆ ಯಕ್ಷಗಾನ ತಂಡದಿಂದ ಪಡೆದಿರ್ತಕ್ಕಂತಹ the great human being ಅಂತಾನೆ ನಾವಲ್ಲಿ ಹೇಳ್ಬೋದು. So the next one, 153, ಅಂತಾರಾಷ್ಟ್ರೀಯ ಸೌರ ಒಕ್ಕೂಟ, ಸೊ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ 7ನೇ ಅಧಿವೇಶನ ಎಲ್ಲಿ ನಡೆಯಿತು? ಸೊ ಈವರೆಗೂ 6 ಅಧಿವೇಶನಗಳು ನಡೆದಿದೆ. ಸೊ 7ನೇ ಅಧಿವೇಶನ ಬಂದು the capital city of India New Delhi ಅಂತ ಹೇಳಿ ಕರಿತೀವಿ, ಅಥವಾ ನ್ಯೂ ಡೆಲ್ಲಿ ಅಂತಾನೂ ಕೂಡ ಕರಿತೀವಿ. ಇದು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ISA, ನಾವು ಜಸ್ಟ್ ಬಿಫೋರ್ we ಡಿಸ್ಕಸ್ನ International Solar Alliance. So 7ನೇ ಅಸೆಂಬ್ಲಿಯು ನವದೆಹಲಿಯಲ್ಲಿ ನವೆಂಬರ್ 3ರಿಂದ 6ನೇ ತಾರೀಕು ತನಕ 2024 ಇಂದ ಇದು ನಡೆಯುತ್ತೆ. In the year of 2024, that means our previous year. ನಾವು ಪ್ರೀವಿಯಸ್ ವಿಡಿಯೋನಲ್ಲೇ ಹೇಳಿದ್ವಿ. ಸೊ ಈಗ KAS exams ಆಗಿರ್ಬೋದು ಅಥವಾ ಪ್ರಿಲಿಮ್ಸ್ IAS ಆಗಿರ್ಬೋದು, ಸಮ್ ಎಕ್ಸಾಮ್ಸಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಪ್ರೀವಿಯಸ್ ಇಯರ್ 6 ಮಂತ್ಸ್ ಮ್ಯಾಗ್ಝಿನಲ್ಲಿ ನಾವೇನು ಓದ್ಕೊಂಡ್ ಬಂದಿರ್ತೀವಿ GK questions, so ಅದು ಅಥವಾ ಕರೆಂಟ್ ಅಫೇರ್ಸ್, ಸೊ ಅದರಲ್ಲಿ ಬರ್ತಕ್ಕಂತಹ ಇನ್ಫಾರ್ಮೇಷನನ್ನು ಕೇಳೋದ್ರಿಂದ we have to focus these questions ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ 2024 ನವೆಂಬರ್ 3ನೇ ತಾರೀಕಿಂದ 6ನೇ ತಾರೀಕುವರೆಗೂ ಸಹ ಇದು ನಡೆಯುತ್ತೆ ಈ ಒಂದು ಅಧಿವೇಶನ. ಸೊ ಈ ಸಭೆಯು ಸೌರಶಕ್ತಿಯ ನಿಯೋಜನೆ ಮತ್ತು ಪ್ರವೇಶವನ್ನು ವೇಗಗೊಳಿಸುವುದರ ಮೇಲೆ ಕೇಂದ್ರೀಕರಿಸುತ್ತೆ. ಹಾಗೇನೆ ವಿಶೇಷವಾಗಿ ಸೀಮಿತ ಶಕ್ತಿಯ ಪ್ರವೇಶವನ್ನು ಹೊಂದಿರುವ ಪ್ರದೇಶಗಳಲ್ಲಿ ಸಭೆಯು ಸದಸ್ಯ ರಾಷ್ಟ್ರಗಳಿಗೆ ಸೌರಶಕ್ತಿ ಅಳವಡಿಕೆಗೆ ಹಣಕಾಸು ಸಜ್ಜುಗೊಳಿಸಲು ಸಹಾಯ ಮಾಡುವ ಗುರಿಯನ್ನ ಹೊಂದಿದೆ. ಸೊ ಭಾರತವನ್ನ 2024ರಿಂದ 2026ರವರೆಗೆ ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ ಅಧ್ಯಕ್ಷರಾಗಿ ಮರು ಚುನಾಯಿಸಲಾಯಿತು. That means this period, especially 2024 to 2026. So ಅಲ್ಲಿ ತನಕನೂ ಸಹ ಏನೋ ಅಧ್ಯಕ್ಷ ಸ್ಥಾನವನ್ನು ಕೊಡೋದಕ್ಕೋಸ್ಕರ ಏನಾಗುತ್ತೆ, ಮರು ಚುನಾವಣೆ ನಡೆಯುತ್ತೆ. ಸೊ ಫ್ರಾನ್ಸನ್ನು ಇಂಟರ್ನ್ಯಾಷನಲ್ ಸೋಲಾರ್ ಅಲಯನ್ಸ್ನ ಉಪಾಧ್ಯಕ್ಷರನ್ನಾಗಿ ನೇಮಿಸಲಾಯಿತು. That means just imagine world wide ನಮ್ಮ ಇಂಡಿಯಾ, ಸೊ ಒಂದು ಮರು ಚುನಾವಣೆ ಆಗತ್ತೆ. The period up to 2026ವರೆಗೂ ಕೂಡ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರುತ್ತೆ. ಬಟ್ ಉಪಾಧ್ಯಕ್ಷ ಸ್ಥಾನ ಅಂತ ಬಂದಾಗ ಫ್ರಾನ್ಸ್ ನೇಷನ್ ಆಗುತ್ತೆ. ಸೊ ಇದು ISA International Solar Alliance November 3 to 6ವರೆಗೂ ನಡೆಯುತ್ತೆ, 2024 ಅಲ್ಲಿ ನಡೆಯುತ್ತೆ. ಸೊ ಅಧ್ಯಕ್ಷತೆಯನ್ನು ಇಂಡಿಯಾದವರು ವಹಿಸ್ಕೊಂಡ್ರೆ ಉಪಾಧ್ಯಕ್ಷತೆಯನ್ನು ಫ್ರಾನ್ಸ್ ಅವರು ವಹಿಸ್ಕೊತಾರೆ. ಓಕೆ, 154, 154ನೇ ಪ್ರಶ್ನೆ, ಯಾವ ಸಚಿವಾಲಯವು Digital India Common Service, so Common Service Centre ಜಾರಿಗೆ ತಂದಿದೆ? ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ. ಸೊ ಈ ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಏನ್ ಮಾಡುತ್ತೆ ಅಂತ ಹೇಳಿದ್ರೆ Digital India Common Service Centre ಅನ್ನ ಏನ್ ಮಾಡುತ್ತೆ, ಜಾರಿಗೆ ತರುತ್ತೆ. So what about this thing ಅಂತ ಹೇಳಿ ನಾವು ನೋಡೋದಾದ್ರೆ, ಎಲೆಕ್ಟ್ರಾನಿಕ್ಸ್ ಮತ್ತು ಮಾಹಿತಿ ತಂತ್ರಜ್ಞಾನ ಸಚಿವಾಲಯ ಮಿಟಿ ಅಂತ ಹೇಳಿ ಕರಿತೀವಿ. ಸಾಮಾನ್ಯ ಸೇವಾ ಕೇಂದ್ರಗಳು ಕಾಮನ್ ಸರ್ವಿಸ್ ಸೆಂಟರ್ ಯೋಜನೆಗೆ ಕಾರಣವಾಗಿರುತ್ತೆ. ಸೊ ಸಾಮಾನ್ಯ ಸೇವಾ ಕೇಂದ್ರಗಳು ಅಂದ್ರೆ ಈ ಕಾಮನ್ ಸರ್ವಿಸ್ ಸೆಂಟರ್ಗಳ ಮೂಲಕ ನಾಗರಿಕರಿಗೆ ಸೇವೆಗಳ ವಿತರಣೆಯನ್ನ ಮೇಲ್ವಿಚಾರಣೆ ಮಾಡಲು 1956, 1956ರ ಕಂಪನಿಗಳ ಕಾಯಿದೆ ಅಡಿಯಲ್ಲಿ ಸಾಮಾನ್ಯ ಸೇವಾ ಕೇಂದ್ರಗಳ ಯೋಜನೆಯನ್ನ ಸ್ಥಾಪಿಸಲಾಯಿತು. ಸೊ ನಾಗರಿಕ ಸೇವೆಗಳ ವಿತರಣೆ, ಸೊ ಸಿವಿಲ್ ಸರ್ವಿಸ್ ನಾವೇನು ಕರಿತೀವಿ, ಸೊ ಆ ನಾಗರಿಕ ಸೇವೆಗಳ ವಿತರಣೆಯ ಒಂದು ಮೇಲ್ವಿಚಾರಣೆ ಮಾಡೋದಕ್ಕೋಸ್ಕರ ಈ ಒಂದು ಆಕ್ಟ್ನ ಅಡಿ 1956ರ ಕಾಯಿದೆ ಅಡಿಯಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಈ ಯೋಜನೆಯನ್ನ ಸ್ಥಾಪನೆ ಮಾಡ್ತಾರೆ. ಓಕೆ, ಸಾಮಾನ್ಯ ಸೇವಾ ಕೇಂದ್ರಗಳು, ಈ ಕಾಮನ್ ಸರ್ವಿಸ್ ಸೆಂಟರ್ಗಳು ಬ್ಯಾಂಕಿಂಗ್ ಸರ್ವಿಸ್ ಆಗಿರ್ಬೋದು, ಎಜುಕೇಷನ್ ಸಿಸ್ಟಮ್ ಆಗಿರ್ಬೋದು, ಹೆಲ್ತ್ ಆರೋಗ್ಯ ಆಗಿರ್ಬೋದು, ಮತ್ತು ಅಗ್ರಿಕಲ್ಚರ್ ಕೃಷಿ ಫೀಲ್ಡ್ ಆಗಿರ್ಬೋದು ಮತ್ತು ಹೆಚ್ಚಿನವುಗಳನ್ನು ಒಳಗೊಂಡಂತೆ ವಿವಿಧ ಸೇವೆಗಳನ್ನು ಒದಗಿಸುತ್ತದೆ. ಸೊ ಈಗ ನಮಗೆ ಗೊತ್ತಿರುತ್ತೆ, ಸುಮಾರಷ್ಟು ಯೋಜನೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಯೋಜನಾ ಅನ್ನೋ ಮ್ಯಾಗ್ಝಿನೇ ಬರುತ್ತೆ. ಸೊ ನಮ್ಮ ಇದರಲ್ಲಿ ನಮ್ಮ ನೇಷನಲ್ಲಿ ಬಂದಂತಹ ಪ್ಲ್ಯಾನಿಂಗ್ಗಳಾಗಿರ್ಬೋದು, ಅದರ ಇಂಪ್ಲಿಮೆಂಟೇಷನ್ ಆಗಿರ್ಬೋದು, what are the aims and objective of that project ಅನ್ನೋದಾಗಿರ್ಬೋದು, ವಿತಿನ್ ಕರ್ನಾಟಕ ಯಾವ ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ ಅನ್ನೋದಾಗಿರ್ಬೋದು, ಅದಷ್ಟು ಸ್ವಲ್ಪ ನಾಲೆಡ್ಜ್ ಇರಬೇಕು ನಮಗೆ. ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ, ಈ ಕಾಮನ್ ಸರ್ವಿಸ್ ಸೆಂಟರ್ಗಳು ಯಾಕೆ ವಿಶೇಷತೆಯನ್ನು ಹೊಂದಿದೆ ಅಂತ ಹೇಳಿದ್ರೆ, ಇದು ಬ್ಯಾಂಕಿಂಗ್ ಕ್ಷೇತ್ರ ಅಷ್ಟೇ ಅಲ್ಲದೆ ಶಿಕ್ಷಣ, ಆರೋಗ್ಯ, ಕೃಷಿ ಕ್ಷೇತ್ರಗಳಲ್ಲೂ ಸಹ ತಮ್ಮದೇ ಆಗಿರ್ತಕ್ಕಂತಹ ಛಾಪನ್ನು ಮೂಡಿಸಿರುತ್ತೆ. Okay, so the next one 155, 155 ಅಂತ ಹೇಳಿ ಕರಿತೀವಿ. 155ನೇ ಪ್ರಶ್ನೆ. ನವೆಂಬರ್ 2024ರಲ್ಲಿ ಇಸ್ರೋ ಭಾರತದ ಮೊದಲ ಅನಲಾಗ್ ಬಾಹ್ಯಾಕಾಶ ಮಿಷನ್ ಅನ್ನ ಎಲ್ಲಿ ಪ್ರಾರಂಭಿಸಿದೆ? So ISRO, Indian Space Research Organisation, so ತನ್ನ ಒಂದು ಅನಲಾಗ್ ಬಾಹ್ಯಾಕಾಶ ಮಿಷನ್ ಅನ್ನ ಯಾವ ಒಂದು ಪ್ರದೇಶದಲ್ಲಿ ಪ್ರಾರಂಭ ಮಾಡಿದೆ ಅಂತಕ್ಕಂಥದ್ದು ಲೇಹ್, ಲಡಾಖ್. ಸೊ ಲಡಾಖ್ನ ಲೇಹ್ನಲ್ಲಿ ಸ್ಟಾರ್ಟ್ ಮಾಡುತ್ತೆ. ಭಾರತದ ಮೊದಲ ಅನಲಾಗ್ ಬಾಹ್ಯಾಕಾಶ ಕಾರ್ಯಾಚರಣೆಯನ್ನ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, so International Space Research Organisation, ಲಡಾಖ್ನ ಲೇಹ್ನಲ್ಲಿ ಏನ್ ಮಾಡತ್ತೆ, ಪ್ರಾರಂಭ ಮಾಡತ್ತೆ. So Human Space Flight Centre, AAKA Space Studio, Ladakh ವಿಶ್ವವಿದ್ಯಾಲಯ ಮತ್ತು IIT Bombay ಸಹಭಾಗಿತ್ವದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ಸೊ ಈ ಲಡಾಖ್ ಸ್ವಾಯತ್ತ ಹಿಲ್ ಡೆವಲಪ್ಮೆಂಟ್ ಕೌನ್ಸಿಲ್ ಕೂಡ ಮಿಷನ್ ಅನ್ನ ಬೆಂಬಲವನ್ನ ಮಾಡುತ್ತೆ. ಸೊ ಇಲ್ಲಿ ಸ್ಥಾಪನೆ ಮಾಡ್ತಕ್ಕಂಥದ್ದನ್ನ ಅದು ಕೂಡ ಅನುಮೋದನೆಯನ್ನ ನೀಡುತ್ತೆ. ಸೊ ಈ ಮಿಷನ್ ಇಸ್ರೋದ ಗಗನ್ಯಾನ್ ಕಾರ್ಯಕ್ರಮದ ಭಾಗವಾಗಿದೆ. Very very important. ಇದು ಭಾರತದ ಮೊದಲ ಮಾನವ ಬಾಹ್ಯಾಕಾಶಯಾನ ಕಾರ್ಯಕ್ರಮವಾಗಿದೆ. ಅವರು ಎದುರಿಸುತ್ತಿರುವ ದೈಹಿಕ ಮತ್ತು ಮಾನಸಿಕ ಸವಾಲುಗಳು, not only a mental problems, both including physical and mental challenges. So ದೈಹಿಕವಾಗಿ ಮಾನಸಿಕವಾಗಿ ಅವರು ಎದುರಿಸ್ತಕ್ಕಂತಹ ಸವಾಲುಗಳನ್ನು ಅಧ್ಯಯನ ಮಾಡುವ ಮೂಲಕ ದೀರ್ಘಾವಧಿಯ ಬಾಹ್ಯಾಕಾಶ ಪರಿಶೋಧನೆಗೆ ಗಗನಯಾತ್ರಿಗಳನ್ನ ಸಿದ್ಧಪಡಿಸುವುದು ಈ ಮಿಷನ್ನ ಪ್ರಮುಖ ಗುರಿಯಾಗಿದೆ. ಬಟ್ ಜಸ್ಟ್ we imagine, ನಾವು ಲ್ಯಾಂಡ್ ಮೇಲೆ ಆರಾಮಾಗಿ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸಿಗೆ ನಡ್ಕೊಂಡು ಹೋಗ್ತೀವಿ, ಸ್ವಿಮ್ ಮಾಡ್ತೀವಿ, ಸೈಕ್ಲಿಂಗ್ ಮಾಡ್ತೀವಿ, ರೈಡ್ ಮಾಡ್ತೀವಿ ಅಂತ ಹೇಳಿದಾಗ, ಇನ್ ಸ್ಪೇಸಲ್ಲಿ so there is no atmosphere. Just imagine ಅಲ್ಲಿ ಯಾವ ರೀತಿಯ ಡಿಫಿಕಲ್ಟೀಸನ್ನು ಫೇಸ್ ಮಾಡಬೇಕಾಗತ್ತೆ ಅಂತ ಹೇಳಿ. ಸೊ ಅವರ ಒಂದು ದೈಹಿಕ ಮಾನಸಿಕ ಸವಾಲುಗಳನ್ನು, ಮೆಂಟಲ್ ಫಿಸಿಕಲ್ ಚಾಲೆಂಜಸ್ಸನ್ನು ಅರಿತುಕೊಂಡು ಅವರನ್ನ ಏನು ಮಾಡಬೇಕು, ಪ್ರಿಪೇರ್ ಮಾಡಬೇಕು. ಸೊ ಸ್ಪೇಸ್ ರಿಸರ್ಚ್ಗೆ ಪ್ರಿಪೇರ್ ಮಾಡಬೇಕು ಅನ್ನೋದು ಇದರ ಪ್ರಮುಖ ಗುರಿಯಾಗಿರುತ್ತೆ. ಸೊ ಈ ಕಾರ್ಯಾಚರಣೆಯು ಲಡಾಖ್ನಲ್ಲಿ ನಡೆಯಿತು, ಏಕೆಂದರೆ ಪ್ರದೇಶದ ಭೌಗೋಳಿಕ ಲಕ್ಷಣಗಳು, ಅದರ ಶುಷ್ಕ ಮತ್ತು ಶೀತ ಹವಾಮಾನ. ಸೊ ಅಲ್ಲಿರ್ತಕ್ಕಂತಹ ಒಂದು ಶುಷ್ಕ ಡ್ರೈನೆಸ್ ಆಗಿರ್ಬೋದು ಮತ್ತು ಶೀತ ಹವಾಮಾನ ಆಗಿರ್ಬೋದು. So both hot and cold situations, ಎತ್ತರದ ಭೂಪ್ರದೇಶ ಮತ್ತು ತೀವ್ರ ಪ್ರತ್ಯೇಕತೆ ಮಂಗಳ ಮತ್ತು ಚಂದ್ರನ ಭೂದೃಶ್ಯಗಳನ್ನು ಹೋಲುತ್ತದೆ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಲಡಾಖ್ನಲ್ಲಿ ಏನಲ್ಲೇ ಕೂಡ ಯಾಕೆ ಇದನ್ನ ಫಸ್ಟ್ ಪ್ರಾರಂಭ ಮಾಡಲಾಯಿತು ಅಂತ ಹೇಳಿದ್ರೆ, ಸೊ ಇಲ್ಲಿ ಇರ್ತಕ್ಕಂತಹ ವಾತಾವರಣ ಅಂದರೆ ಅದರಲ್ಲಿ ಇರ್ತಕ್ಕಂತಹ geographical indications as compare to the Mars and moon. So ಅಲ್ಲಿ ಮಂಗಳ ಗ್ರಹಕ್ಕೆ ಹೋದಾಗ ಆಗಿರ್ಬೋದು ಅಥವಾ ಚಂದ್ರಯಾನ ಏನು ಸ್ಟಡಿ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಆಗಿರ್ಬೋದು, ಜಸ್ಟ್ ಇಲ್ಲಿ ಯಾವ ಥರ ಫೀಲ್ ಇರುತ್ತೋ, ಸೊ ಭೌಗೋಳಿಕ ಲಕ್ಷಣಗಳನ್ನು ಹೊಂದಿರುತ್ತೋ ಈ ಒಂದು ಪ್ರದೇಶ, ಆ್ಯಸ್ it is ಅಲ್ಲೂ ಕೂಡ ಇರುತ್ತೆ, ಆ ಪ್ಲಾನೆಟ್ಸ್ಗಳಲ್ಲೂ ಕೂಡ ಇರುತ್ತೆ ಅಂತಕ್ಕಂಥದ್ದು ಇದುವರೆಗೂ ಬಂದಿರತಕ್ಕಂತಹ ಒಂದು ದಾಖಲೆ ಅಥವಾ ವರದಿ ಅಂತ ಹೇಳಿ ಹೇಳ್ಬೋದು. So the next one, 156, 156, ಭಾರತದ ಐದನೇ ಚಂದ್ರನ ಕಾರ್ಯಾಚರಣೆಯ ಹೆಸರೇನು? ಲುಪೆಕ್ಸ್. ಸೊ ಐದನೇ ಚಂದ್ರನ ಕಾರ್ಯಾಚರಣೆಯ ಹೆಸರು ಬಂದು ಲುಪೆಕ್ಸ್ ಅಂತ ಹೇಳಿ ಕರಿತೀವಿ. So what is LUPEX? So Lunar Polar Exploration Mission. LU lunar, P for polar, E for exploration, mission ಅಂತ ಹೇಳಿ ಕರಿತೀವಿ ಲುಪೆಕ್ಸ್. ಸೊ ಭಾರತದ ISRO, Indian Space Research Organisation ಮತ್ತು ಜಪಾನ್ನ ಜಾಕ್ಸಾ ಸೊ ನಡುವಿನ ಜಂಟಿ ಕಾರ್ಯಾಚರಣೆ ಆಗಿರುತ್ತೆ ಇದು. ನೀರು ಮತ್ತು ಇತರ ಸಂಪನ್ಮೂಲಗಳಿಗಾಗಿ ಚಂದ್ರನ ದಕ್ಷಿಣ ಧ್ರುವವನ್ನ ಅನ್ವೇಷಿಸುತ್ತದೆ. Already we know that we succeed in Chandrayaan 3, ಇದು especially in the south pole ಅಂತ ಹೇಳಿ ಕರಿತೀವಿ. ದಕ್ಷಿಣ ಧ್ರುವವನ್ನು ನಾವು ಹೋಗಿ ಅನ್ವೇಷಣೆಯನ್ನು ಮಾಡಿರ್ತಕ್ಕಂಥದ್ದು ನಮ್ಮ ಇಂಡಿಯಾ ದೇಶ. ಸೊ ಇಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಚಂದ್ರನ ದಕ್ಷಿಣ ಧ್ರುವ ಇದು ನೀರಿನ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿದೆ ಅಂತ ಹೇಳಿ ನಂಬಲಾಗಿದೆ. ಇದುವರೆಗೂ ಸಹ ಅಲ್ಲಿಂದ ಬಂದಿರತಕ್ಕಂತಹ ಮಾಹಿತಿಯ ಪ್ರಕಾರ with the help of satellites, so ಅಲ್ಲೇನಾಗಿರುತ್ತೆ, ದಕ್ಷಿಣ ಧ್ರುವದಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದೆ ಅಂತಕ್ಕಂಥದ್ದು. ಸೊ ಪಾಲುದಾರರು ಇಸ್ರೋ ಲ್ಯಾಂಡರ್ ಅನ್ನ ಅಭಿವೃದ್ಧಿಪಡಿಸುತ್ತೆ, ಆದರೆ ಬಟ್ ಜಾಕ್ಸಾ ರೋವರ್ ಮತ್ತೆ ಉಡಾವಣಾ ವಾಹನವನ್ನು ಒದಗಿಸುತ್ತದೆ. ಸೊ ಲ್ಯಾಂಡರ್ ಏನಿದೆ ನಮ್ಮ ದೇಶನೇ ಏನ್ ಮಾಡುತ್ತೆ, ಪ್ರಿಪೇರ್ ಮಾಡಿ ಕಳಿಸುತ್ತೆ. ಬಟ್ ರೋವರ್ ಅಂತ ಬಂದಾಗ ಅಥವಾ ಉಡಾವಣೆ ಮಾಡ್ತಕ್ಕಂತಹ ವಾಹನ ಅಂತ ಬಂದಾಗ ಯಾರು ಡೆವಲಪ್ ಮಾಡ್ತಾರೆ? ಜಾಕ್ಸಾ, ಜಪಾನ್ನವರು ಅದನ್ನು ಡೆವಲಪ್ ಮಾಡ್ತಾರೆ. ಸೊ ಜಂಟಿ ಕಾರ್ಯಾಚರಣೆ ಆಗಿರುತ್ತೆ ಲೂಪೆಕ್ಸ್ ಅಂತಕ್ಕಂಥದ್ದು. ಸೊ the 157, 157ನೇ ಪ್ರಶ್ನೆ, ಕಿಂಗ್ ಆಫ್ ಕ್ಲೇ ಅಂತ ಹೇಳಿ ಯಾರನ್ನ ಕರೀತಾರೆ? ಸೊ ಕ್ಲೇ ಅಂದ ತಕ್ಷಣ ನಮಗೆ ನೆನಪು ಬರಬೇಕು ಗ್ರಾಸ್ ಕೋರ್ಟ್ ಮತ್ತು ಕ್ಲೇ ಕೋರ್ಟ್, ಅದು ಯಾವುದು ಟೆನ್ನಿಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. So Wimbledon, Australian Open, French Open ಅಂತ ನಾವೇನು ಕರಿತೀವಿ, US open. So clay ಕೋರ್ಟಲ್ಲಿ ಯಾರನ್ನ ಕಿಂಗ್ ಆಫ್ ಕ್ಲೇ ಅಂತ ಹೇಳಿ ಕರೀತಾರೆ? ಸೊ ರಾಫೆಲ್ ನಡಾಲ್ ಅವರನ್ನ ಕರೀತಾರೆ. ಯಾಕೆ ಅವರನ್ನ ಕಿಂಗ್ ಆಫ್ ಕ್ಲೇ ಅಂತ ಹೇಳಿ ಕರೀತಾರೆ? ಸೊ ರಾಫೆಲ್ ನಡಾಲ್ ಅವರನ್ನ ಮಣ್ಣಿನ ರಾಜ ಅಂತ ಹೇಳಿ ಕರೆಯಲಾಗತ್ತೆ. Because Rafael Nadal ಅವರು ಸ್ಪ್ಯಾನಿಷ್ನ ಟೆನ್ನಿಸ್ ಆಟಗಾರರಾಗಿರ್ತಾರೆ. ಸ್ಪ್ಯಾನಿಷ್, ಸರ್ಬಿಯಾ ನೋವಾಕ್ ಜೋಕೋವಿಕ್ ಅವರು. ಸೊ ಅವರು 22 ಗ್ರ್ಯಾಂಡ್ ಸ್ಲಾಮ್ ಪ್ರಶಸ್ತಿಗಳನ್ನು ಗೆದ್ದಿದ್ದಾರೆ ಇದುವರೆಗೂ. ಸೊ ಮತ್ತು ಕ್ಲೇ ಕೋರ್ಟ್ಗಳಲ್ಲಿ ತಮ್ಮ ಪ್ರಾಬಲ್ಯಕ್ಕೆ ಹೆಸರುವಾಸಿಯಾಗಿದ್ದಾರೆ. ಸೊ ಒಬ್ಬೊಬ್ರಿಗೂ ಒಂದೊಂದು ಕೋರ್ಟ್ ಏನಾಗಿರುತ್ತೆ ಅಂತ ಹೇಳಿದ್ರೆ ಲಕ್ಕಿ ಡಿಪ್ ಅಂತಾನೆ ಕರಿತೀವಿ. ಸೊ ಕ್ಲೇ ಕೋರ್ಟಲ್ಲಿ ಇವರು 22 ಗ್ರ್ಯಾಂಡ್ ಸ್ಲಾಮ್ಗಳನ್ನು ಪಡ್ಕೊಂಡಿರ್ತಾರೆ ರಾಫೆಲ್ ನಡಾಲ್ ಅವರು. ಸೊ 2005, 6, 7, 8, 10, 11, 12, 13, 14, 15 ಇಲ್ಲ 17, 18, 19 ಮತ್ತು 20 ಸೇರಿದಂತೆ 14 ಬಾರಿ ಫ್ರೆಂಚ್ ಓಪನ್ ಅನ್ನು ಗೆದ್ದಿದ್ದಾರೆ ಅವರು. ಆಸ್ಟ್ರೇಲಿಯನ್ ಓಪನ್ ಮತ್ತು 2020ರಲ್ಲಿ ಆಸ್ಟ್ರೇಲಿಯನ್ ಓಪನ್ ಅನ್ನ ಇವರು ಗೆದ್ದಿರ್ತಾರೆ. ಸೊ 2020ರಲ್ಲಿ ಆಸ್ಟ್ರೇಲಿಯನ್ ಓಪನ್ ಅನ್ನ ಗೆದ್ದಿರ್ತಾರೆ. ಸೊ 2008 ಮತ್ತು 2010, 13, 17 ಮತ್ತು 19ರಲ್ಲಿ ಏನಾಗಿರುತ್ತೆ, US open ಅನ್ನು ಗೆದ್ದಿರ್ತಾರೆ. ಸೊ ಒಟ್ಟಾರೆಯಾಗಿ ಇವರಿಗೆ ಇದುವರೆಗೂ ಸಹ 22 ಗ್ರ್ಯಾಂಡ್ ಸ್ಲ್ಯಾಮ್ ಪ್ರಶಸ್ತಿಗಳನ್ನು ಪಡ್ಕೊಂಡಿದ್ದಾರೆ. ಎಸ್ಪೆಷಲಿ ಜಾಸ್ತಿ ಅವರು ಗ್ರ್ಯಾಂಡ್ ಸ್ಲ್ಯಾಮನ್ನು ಪಡ್ಕೊಂಡಿರೋದು ಕ್ಲೇ ಸಾಯಿಲಲ್ಲಿ, ಕ್ಲೇ ಕೋರ್ಟ್ ಅಂತ ಹೇಳಿ ಕರಿತೀವಿ. ಅದಕ್ಕೋಸ್ಕರ ಅವರನ್ನ ಕಿಂಗ್ ಆಫ್ ಕ್ಲೇ ಅಂತ ಹೇಳಿ ಕರೀತಾರೆ ರಾಫೆಲ್ ನಡಾಲ್ ಅವ್ರನ್ನ, ಸ್ಪ್ಯಾನಿಷ್ ದೇಶ ಅವ್ರದ್ದು. ಸೊ 158ನೇ ಪ್ರಶ್ನೆ, ಮೊದಲ ಖೋಖೋ ವಿಶ್ವಕಪ್ ನಡೆಯಲಿರುವ ದೇಶ? ಸೊ ನ್ಯೂ ಡೆಲ್ಲಿ, ಸೊ ಹೊಸ ದೆಹಲಿಯ ಇಂದಿರಾ ಗಾಂಧಿ ಇಂಡೋರ್ ಸ್ಟೇಡಿಯಂ ಅಂತ ಹೇಳಿ ಕರಿತೀವಿ ನಾವು. ಸೊ ಇಲ್ಲೇನಾಗತ್ತೆ ಅಂತ ಹೇಳಿದ್ರೆ ಮೊದಲ ಬಾರಿಗೆ ಈ ಒಂದು ಖೋಖೋ ವಿಶ್ವಕಪ್ ನಡೆಯುತ್ತೆ. ಓಕೆ, ಮೊದಲ ಬಾರಿಗೆ ಖೋಖೋ ವಿಶ್ವಕಪ್ 2025ರಲ್ಲಿ 24 ದೇಶಗಳೊಂದಿಗೆ ಐತಿಹಾಸಿಕ ಜಾಗತಿಕ ಭಾಗವಹಿಸುವಿಕೆಯನ್ನು ಇದು ಸೆಳೆಯುತ್ತೆ. So Kho Kho Federation of India KKFI ಅಂತ ಹೇಳಿ ಕರಿತೀವಿ. 2025ರ ಜನವರಿ 13ರಿಂದ 19ರವರೆಗೆ ನವದೆಹಲಿಯ IGI ಸ್ಟೇಡಿಯಂನಲ್ಲಿ, ಇಂದಿರಾ ಗಾಂಧಿ ಇಂಡೋರ್ ಸ್ಟೇಡಿಯಂ ನಡೆಯಲಿರುವ ಉದ್ಘಾಟನಾ ಖೋಖೋ ವಿಶ್ವಕಪ್ನಲ್ಲಿ ಭಾಗವಹಿಸುವ 24 ರಾಷ್ಟ್ರಗಳನ್ನು ಸಹ ಇದು ಆಲ್ರೆಡಿ ಹೆಸರಿಸಿದೆ. ಈ ಖೋಖೋ ವಿಶ್ವಕಪ್ ಸ್ಥಳೀಯ ಆಟವನ್ನ ಭಾರತದ ಕ್ರಿಯಾತ್ಮಕ ಸಾಂಪ್ರದಾಯಿಕ ಕ್ರೀಡೆಯಾಗಿ ಜಗತ್ತಿಗೆ ಪ್ರದರ್ಶಿಸಲು ಒಂದು ಉತ್ತಮ ಅವಕಾಶ, ಒಳ್ಳೆ ಆಪರ್ಚುನಿಟಿ ಅಂತ ಹೇಳ್ಬೋದು. The world goes ಖೋ ಎಂಬ ಅಡಿಬರಹದೊಂದಿಗೆ ವಿಶ್ವಕಪ್ನ ಅಧಿಕೃತ ಲೋಗೋವನ್ನು ಅನಾವರಣಗೊಳಿಸಲಾಯಿತು. So how beautiful line this is, the world goes kho. Kho kho ಗೇಮಿಗೆ ಒಂದು ಅಡಿಬರಹವಾಗಿ ಈ ಒಂದು ಲೈನ್ನ ಟ್ಯಾಗ್ ಮಾಡಲಾಗುತ್ತೆ. ಸೊ the next one, ಅಂತಾರಾಷ್ಟ್ರೀಯ ಹೆಣ್ಣು ಮಗುವಿನ ದಿನ, International Girl Child Day, October 11. Okay, ಹೆಣ್ಣು ಮಗುವಿನ ಅಂತಾರಾಷ್ಟ್ರೀಯ ದಿನವನ್ನ ಪ್ರತಿ ವರ್ಷ ಅಕ್ಟೋಬರ್ 11ರಂದು ಆಚರಿಸಲಾಗುತ್ತದೆ. ಸೊ ಇಂಪಾರ್ಟೆಂಟ್ ಡೇಸ್ ಅಂತ ಬಂದಾಗ ನೆನ್ಪಿಟ್ಕೊಳ್ಳೇಬೇಕಾಗತ್ತೆ. ಉದ್ದೇಶ ಹೆಣ್ಣು ಮಕ್ಕಳ ಹಕ್ಕು ಮತ್ತೆ ಅವರು ಎದುರಿಸುವ ಸವಾಲುಗಳನ್ನ ಗುರುತಿಸೋದು ಇದರ ಉದ್ದೇಶ ಆಗಿರುತ್ತೆ. ಗಮನ ಬಾಲಕಿಯರ ಸಬಲೀಕರಣ, ಶಿಕ್ಷಣ ಮತ್ತೆ ಆರೋಗ್ಯವನ್ನ ಉತ್ತೇಜಿಸೋದಿಕ್ಕೆ. ಸೊ ಇವಾಗ ಸುಮಾರಷ್ಟು ಹೆಣ್ಮಕ್ಳು ಎಲ್ಲಾ ಕ್ಷೇತ್ರದಲ್ಲೂ, ಎಲ್ಲಾ ಫೀಲ್ಡಲ್ಲೂ, ಇನ್ಕ್ಲೂಡಿಂಗ್ ಚಂದ್ರಯಾನ ಆಲ್ಸೋ, ಸೊ ಎಲ್ಲಾ ಕ್ಷೇತ್ರಗಳಲ್ಲೂ ಸಹ ಮುಂದೆ ಬರ್ತಾ ಇದ್ದಾರೆ. Including WPL, Women's Premier League ಆಗಿರ್ಬೋದು, ಗೇಮ್ಸ್ಗಳಲ್ಲಿ ಆಗಿರ್ಬೋದು, ಅಥವಾ ಸೊಸೈಟಿನಲ್ಲಿ ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲೂ ಸಹ ಹೆಣ್ಮಕ್ಳು ಗುರುತಿಸ್ಕೊಳ್ತಿದ್ದಾರೆ. ಬಟ್ ಇನ್ ಸಮ್ ಸ್ಟೇಟ್ಸ್, ಎಲ್ಲ ಕಡೆ ಅಲ್ಲ, ಸಮ್ ಸ್ಟೇಟ್ಸ್ಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳನ್ನ ಇವತ್ತಿಗೂ ಸಹ ಓದಿಸ್ತಾ ಇಲ್ಲ, ಉನ್ನತ ಉದ್ಯೋಗ, ಉನ್ನತ ಶಿಕ್ಷಣವನ್ನ ಕೊಡಿಸ್ತಾ ಇಲ್ಲ. ಸೊ ಡ್ರಾಪ್ಔಟ್ಸ್ ಆಗ್ತಾ ಇದ್ದಾರೆ. ಸೊ ಅಂತಹ ಹೆಣ್ಣು ಮಕ್ಕಳ ಒಂದು ಸಬಲೀಕರಣ, ಡ್ರಾಪ್ಔಟ್ಸ್ ಆದ್ಮೇಲೂ ಕೂಡ being a woman after marriage, so ಅವ್ರು ಏನೆಲ್ಲ ಯಾವ ಯಾವ ಕ್ಷೇತ್ರದಲ್ಲಿ ಅವರು ದುಡಿಬಹುದು ಅಥವಾ ಯಾವ ಕ್ಷೇತ್ರದಲ್ಲಿ ಅವರು ಹಣವನ್ನು ಗಳಿಸ್ಬೋದು, ಯಾವ ಒಂದು ಕ್ಷೇತ್ರದಲ್ಲಿ ಅವರ ಒಂದು ಸಾಧನೆಯನ್ನ ಮಾಡ್ಬೋದು, ಅದೇ ರೀತಿಯಾಗಿ ಅವರ ಹೆಲ್ತ್ ಬಗ್ಗೆನೂ ಕೂಡ ಒಂದು ಫೋಕಸ್ ಮಾಡ್ತಕ್ಕಂಥ ಒಂದು ಯೋಜನೆ ಅಂತ ಹೇಳ್ಬೋದು. ಇದರ ಒಂದು ಗುರಿ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಅಭಿವೃದ್ಧಿ ಹೊಂದೋದು ಮತ್ತೆ ಅವರ ಭವಿಷ್ಯವನ್ನ ರೂಪಿಸಿಕೊಳ್ಳುವ ವಾತಾವರಣವನ್ನ ಸೃಷ್ಟಿ ಮಾಡ್ತಕ್ಕಂಥದ್ದು. ಸೊ ಡಿಸೆಂಬರ್ 19, 2011ರಂದು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಹೆಣ್ಣು ಮಕ್ಕಳ ಹಕ್ಕು ಮತ್ತೆ ಪ್ರಪಂಚದಾದ್ಯಂತ ಹುಡುಗಿಯರು ಅನುಭವಿಸ್ತಾ ಇರ್ತಕ್ಕಂತಹ ಅನನ್ಯ ಸವಾಲುಗಳನ್ನ, ಸಮಸ್ಯೆಗಳನ್ನ ಗುರುತಿಸಲು ಅಕ್ಟೋಬರ್ 11ನ್ನ ಹೆಣ್ಣು ಮಗುವಿನ ಅಂತಾರಾಷ್ಟ್ರೀಯ ದಿನ ಅಂತೇಳಿ ಘೋಷಿಸಲು 66/170 ನಿರ್ಣಯವನ್ನ ಅಂಗೀಕರಿಸಿದೆ. So not only in education, not only in health care, but how they can survive in this society ಅನ್ನೋದನ್ನು ಸಹ ತಲೆನಲ್ಲಿ ಇಟ್ಕೊಂಡು ಈ ಒಂದು ದಿನವನ್ನ ಸೆಲೆಬ್ರೇಟ್ ಮಾಡ್ತಾರೆ. When exactly it starts ಅಂತ ಹೇಳಿದ್ರೆ 2011 ಡಿಸೆಂಬರ್ 19ರಂದು ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿನಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಹೆಣ್ಮಕ್ಳು ಎದುರಿಸ್ತಾ ಇರ್ತಕ್ಕಂತಹ ಸಮಸ್ಯೆಗಳನ್ನು ಐಡೆಂಟಿಫೈ ಮಾಡಿ ಅಕ್ಟೋಬರ್ 11ನ್ನು so International Girl Child Day ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡ್ತಾರೆ, ನಿರ್ಣಯವನ್ನು ತಗೊಳ್ತಾರೆ. So today's last question is, ICC ಪುರುಷರ T20 ವಿಶ್ವಕಪ್ 2024ರ ವಿಜೇತ ದೇಶ ಭಾರತ. ಸೊ ಈ ಒಂದು T20 ವಿಶ್ವಕಪ್ನ ವಿಜೇತ ದೇಶ ಆಗಿರ್ತಕ್ಕಂಥದ್ದು ನಮ್ಮ ಭಾರತ್ ಮಹಾನ್. ಸೊ 2024ರ ಪುರುಷರ T20 ವಿಶ್ವಕಪ್ ಪುರುಷರ T20 ವಿಶ್ವಕಪ್ನ 19ನೇ ಆವೃತ್ತಿ ಆಗಿರುತ್ತೆ. 1ರಿಂದ 29 ಜೂನ್ 2024ರವರೆಗೆ ವೆಸ್ಟ್ ಇಂಡೀಸ್ ಮತ್ತು ಯುನೈಟೆಡ್ ಸ್ಟೇಟ್ಸ್ನಿಂದ ಸಹ ಆತಿಥ್ಯ ವಹಿಸಲಾಗಿರುತ್ತೆ. ಸೊ ಭಾರತವು ಅಂತಿಮ ಪಂದ್ಯದಲ್ಲಿ ಸೌತ್ ಆಫ್ರಿಕಾವನ್ನು ಸೋಲ್ಸೋದ್ರ ಮೂಲಕ ಏನಾಗತ್ತೆ, ವಿನ್ ಆಗತ್ತೆ. ಸೊ 2007ರಲ್ಲಿ ಸೌತ್ ಆಫ್ರಿಕಾ ಹೋಸ್ಟ್ ಮಾಡಿರತ್ತೆ. ವಿನ್ನರ್ ಬಂದು ಇಂಡಿಯಾ ಆಗಿರುತ್ತೆ, ರನ್ನರ್ ಬಂದು ಪಾಕಿಸ್ತಾನ ಆಗಿರುತ್ತೆ. ಸೊ ನೆಕ್ಸ್ಟ್ ಒನ್ 2009ರಲ್ಲಿ ಇಂಗ್ಲೆಂಡ್ ಅವರು ಹೋಸ್ಟ್ ಮಾಡಿರ್ತಾರೆ, ಪಾಕಿಸ್ತಾನ್ ವಿನ್ ಆಗುತ್ತೆ, ಶ್ರೀಲಂಕಾ ರನ್ನರ್ ಅಪ್ ಆಗುತ್ತೆ. 2010ರಲ್ಲಿ ವೆಸ್ಟ್ ಇಂಡೀಸ್ ಹೋಸ್ಟ್ ಮಾಡಿದಾಗ ಇಂಗ್ಲೆಂಡ್ ವಿನ್ ಆಗುತ್ತೆ, ಆಸ್ಟ್ರೇಲಿಯಾ ಸೊ ರನ್ನರ್ ಅಪ್ ಆಗುತ್ತೆ. 2012 ಶ್ರೀಲಂಕಾ ಹೋಸ್ಟ್ ಮಾಡಿದಾಗ ವೆಸ್ಟ್ ಇಂಡೀಸ್ ವಿನ್ ಆಗುತ್ತೆ, ಶ್ರೀಲಂಕಾ ರನ್ನರ್ ಅಪ್ ಆಗುತ್ತೆ. 2014ರಲ್ಲಿ ಬಾಂಗ್ಲಾ ಶ್ರೀಲಂಕಾ ವಿನ್ ಆಗುತ್ತೆ, ಇಂಡಿಯಾ ರನ್ನರ್ ಅಪ್ ಆಗಿರುತ್ತೆ. 2016ರಲ್ಲಿ ಇಂಡಿಯಾನೇ ಹೋಸ್ಟ್ ಮಾಡುತ್ತೆ, ವೆಸ್ಟ್ ಇಂಡೀಸ್ ವಿನ್ ಆಗುತ್ತೆ, ಇಂಗ್ಲೆಂಡ್ ರನ್ನರ್ ಅಪ್ ಆಗುತ್ತೆ. 2021 UAE ಮತ್ತು Oman Arab countries, so Australia win ಆಗುತ್ತೆ, ನ್ಯೂಜಿಲೆಂಡ್ ರನ್ನರ್ ಅಪ್ ಆಗುತ್ತೆ. ಸೊ 2022ನಲ್ಲಿ ಆಸ್ಟ್ರೇಲಿಯಾ ಹೋಸ್ಟ್ ಮಾಡಿದಾಗ ಇಂಗ್ಲೆಂಡ್ ವಿನ್ ಆಗುತ್ತೆ, ಪಾಕಿಸ್ತಾನ್ ರನ್ನರ್ ಅಪ್ ಆಗುತ್ತೆ. ಓಕೆ, 2024 ವೆಸ್ಟ್ ಇಂಡೀಸ್ ಮತ್ತು USನವರು ಏನು ಮಾಡ್ತಾರೆ, ಹೋಸ್ಟ್ ಮಾಡ್ತಾರೆ. So this is all about ICC T20. All the very best. Thank you so much for watching this video.